ಓಹೋ, ಯಾರಿದ್ದೀರಿ ಮನೆಯಲ್ಲಿ?
ಬಾ ಕಾಳಿಂಗ ಬಾ. ಏಕೆ ನಮ್ಮ ಮನೆ ಕಡೆಗೆ ಬಂದಂತಾಯ್ತಲ್ಲ, ಏನಾದರೂ ಕೆಲಸವಿತ್ತೆ?
ಕೆಲಸವ ಇಲ್ಲದ ಎಲ್ಲಿಗೆ ಕಾಲಿಡುವುದಿಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ನೋಟಿಸ್, ಇದಕ್ಕೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ.
ಮೈಲಾರಿ ಬಾ ಇಲ್ಲಿ. ಇದರಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳಪ್ಪ.
ಫ್ಯಾಕ್ಟ್ರಿ ಕಟ್ಟುವುದಕ್ಕೆ ನಮ್ಮ ಹೊಲವನ್ನು ಅವ್ರಿಗೆ ಬಿಟ್ಟು ಕೊಡಬೇಕಂತ ಇದರಲ್ಲಿ ಬರೆದಿದ್ದಾರಣ.
ಇಲ್ಲ, ಸಾಧ್ಯವಿಲ್ಲ. ನಮ್ಮ ವಂಶ ಪರಂಪರೆಯಿಂದ ಬಂದ ನಮ್ಮ ಆಸ್ತಿಯನ್ನು ಮಾರಲಿಕ್ಕೆ ನಾವೇನು ಗತಿನರಲ್ಲ. ಏ, ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ಹೊರಟ ಹೋಗಬೇಕಾ? ಹಾಯ್ <laughs> ಬಡ ಬಿಕಾರಿ ನನ್ನ ಮಗನೇ ರಾಜುವ, ನಿನ್ನ ಹೆಸರಿಗೆ ನೀನು ತಕ್ಕವಾಗಿ ಬಾಳಬೇಕಾದ್ರೆ ಸುಮ್ಮನೆ ನಮ್ಮ ದಣಿಯರ ಮಾತಿಗೆ ಒಪ್ಪಿಕೊಂಡರೆ ದೊಡ್ಡ ರಾಜನಾಗಿ ಬಾಳ್ತೀಯ, ಇಲ್ಲವಾದರೆ ಕೊರಗಿ ಕೊರಗಿ ಸಾಯ್ತೀಯ. ಏನಂತೆ?
ಲೇ, ಮತ್ತೊಬ್ಬರ ಮನೆ ಎಂಜಲ ತಿನ್ನುವ ನಾಯಿ ನನ್ನ ಮಗನೇ, ಆ ನಿನ್ನ ಕೆಟ್ಟ ಸಾಹುಕಾರನ ದಿಟ್ಟತನಕ್ಕೆ ಹೆದರಿ ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡುವುದಕ್ಕೆ ನಾವೇನು ಆ ಸಾಹುಕಾರ ಎತ್ತಿ ಹಾಕಿದ ಎಂಜಲ ತಿನ್ನುವ ನಾಯಿ ಎಂದು ತಿಳಿದುಕೊಂಡಿರುವೆಯಾ?
ನಾಯಿ? ಹಾಯ್ <laughs> ಏಯ್ ಮೈಲಾರಿ, ಈ ನಿಯತ್ತಿನ ನಾಯಿಯ ಸಾಕಿದ ದಣಿಯರ ಮಾತು ನೆರವೇರಿಸಲೆಂದು ನಾನು ಇಲ್ಲಿಗೆ ಬಂದಿದ್ದೇನೆ. ಹಾಗೆ ಬೊಗಳಿ ಹೋಗೋದಕ್ಕಲ್ಲ, ಆ ನಮ್ಮ ದಣಿಯ ತೋರಿಸಿದ ಪ್ರಾಣಿಯನ್ನು ಬೇಟೆಯಾಡಿ ತಿನ್ನುವುದೇ ಈ ನಿಯತ್ತಿನ ನಾಯಿಯ ಕೆಲಸ.
ಏ ಮಿಸ್ಟರ್, ಇಲ್ಲಿಂದ ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಾಗಬೇಕಾಗುತ್ತದೆ.
Police complaint? Hi, ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದಾರೆ ಈ ಊರಿನಲ್ಲಿ? ಅದೇ ಕೋರ್ಟು ಕಚೇರಿ ಎಲ್ಲ ನಮ್ಮ ದಣಿಯರ ಜೋಬಿನಲ್ಲಿರುವಾಗ ಯಾವ ಅಧಿಕಾರಿ ನಮ್ಮನ್ನು ಏನು ಮಾಡಲಾರದು?
ಕಾಳಿಂಗ, ಅಧಿಕಾರವಿದೆ ಅಂತ ಮಾತ್ರಕ್ಕೆ ಸರ್ಕಾರವೇನು ನಿಮ್ಮಪ್ಪಂದೆಂದು ತಿಳಿದಿರುವೇನೋ ಮೂರ್ಖ. ಯಾವುದೇ ಕಾರಣಕ್ಕೂ ನಮ್ಮ ಹೊಲವನ್ನು ನಾವು ಬಿಟ್ಟು ಕೊಡುವುದಿಲ್ಲ. ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಬೇಕಾ? ಹಾಯ್! ಸರ್ಕಾರವಂದರೆ ನಮ್ಮ ದಣಿ, ನಮ್ಮ ದಣಿ ಅಂದರೆ ಸರ್ಕಾರವೇ. ಇದನ್ನರಿತು ಸುಮ್ಮನೆ ಹೊಲ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಈ ಮುಂದೆ ನಡೆಯುವುದೇ ಬೇರೆ.
ಏಯ್, ಯಾವನೋ ನೀನು? ಒಂದ್ಸಲ ಹೇಳಿದ್ರೆ ನಿನಗೆ ಅರ್ಥ ಆಗೋದಿಲ್ವಾ? ನಮ್ಮ ಆಸ್ತಿಯನ್ನು ನಿನಗೆ ಯಾಕೆ ಬಿಟ್ಕೊಡ್ಬೇಕು? ಸುಮ್ನೆ ಇಲ್ಲಿಂದ ಹೊರಟು ಹೋಗು.
ನೋಡಿ, ಒಂದು ಗಂಡಸನ ವ್ಯವಹಾರದಲ್ಲಿ ನೀನೊಂದು ಹೆಣ್ಣು ಬರಬಾರದಂತೆ. ಒಂದು ವೇಳೆ ಬಂದರೆ ಇದ್ದ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಎಚ್ಚರ.
ಏಯ್, ಮುಚ್ಚ ಬಾಯ್ ನನ್ನ ನಾಯಿ. ನಮ್ಮ ಮನೆಗೆ ಬಂದು ನಮಗೆ ಎಚ್ಚದ ಮಾತುಗಳನ್ನ ಹೇಳ್ತಾ ಇದೆಯಲ್ಲ, ಎಷ್ಟು ಧೈರ್ಯ ನಿನಗೆ? ಏಯ್, ನೀನು ಅಲ್ಲ, ಆ ನಿಮ್ಮಪ್ಪ ನಿಮ್ಮಪ್ಪನ ದನಿ ಬಂದ್ರು ಕೂಡ ನಮ್ಮ ಆಸ್ತಿನ ಯಾವತ್ತೂ ಬಿಟ್ಕೊಡೋದಿಲ್ಲ. ತೊಲಗೋ ಇಲ್ಲಿಂದ.
ಹೋ, ನಾನಿಷ್ಟು ನಿನಗೆ ತಿಳಿಸಿ ಹೇಳಿದರೆ ನಿನಗೆ ಅರ್ಥವಾಗಲಿಲ್ಲ ಅಂದರೆ ಅದು ನಿನ್ನ ಹಣೆಯ ಬರ. ಎಡೆ ಎತ್ತಿದ ಕಡೆ ಸರ್ಪವನ್ನು ಎದುರು ಹಾಕಿಕೊಂಡ ಬದುಕಬಹುದು, ಆದರೆ ಒಬ್ಬ ಶಾಸಕರನ್ನು ಎದುರು ಹಾಕಿಕೊಂಡು ಹೇಗ ಬದುಕುತ್ತ ಬದುಕ ನೋಡೋಣ.
ಲೇ ಕಾಳಿಂಗ, ಈ ಮೈಲಾರಿಯ ಕೋಪ ತಾಪ ನೆತ್ತಿಗೆ ಏರುವುದರೊಳಗೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಮೊದಲನೇ ಯುದ್ಧದಲ್ಲಿ ಮೊದಲನೇ ಗತಿಗೆ ನೀನಾಗುವೆ. ಹೊರಟು ಹೋಗು ಇಲ್ಲಿಂದ.
ಲೇ ಮೈಲಾರಿ, ದೀಪ ಆರುವ ಮುಂಚೆ ಮನಸ್ಸಿನ ತಾಪ ಹೆಚ್ಚಾಗುತ್ತದೆ. ಆತರ ಕೆಟ್ಟು ಮಾತಾಡುವ ನಿನಗೆ ಮುಂದ ಅಪಾಯದ ಸಂಖ್ಯೆ ಕಾದಿತೆಂದು ತಿಳಿದಕ. ಓಯ್, ಬರುತ್ತೇನೆ.
ಮೈಲಾರಿ, ರಾಜಕೀಯದವರನ್ನು ನಂಬುವುದು ಬಹಳ ಕಷ್ಟ. ಅವರನ್ನು ಎದುರಾಕಿಕೊಂಡು ಹೋಗೋದು ಸರಿಯಲ್ಲಪ್ಪ. ಅವರು ಯಾವ ಹೊತ್ತಿಗೆ ಯಾರಿಗೆ ಬೆನ್ನಿಗೆ ಚೂರಿ ಹಾಕುತ್ತಾರೋ ಅದು ಯಾರಿಗೆ ಗೊತ್ತು.
ಅಣ್ಣ, ಅದಕ್ಕೇಕೆ ಚಿಂತಿಸ್ತಾ ಇದೀಯಾ? ಜೋಡು ಗುಂಡಿಗೆ ಇರುವಂತ ಈ ನಿನ್ನ ಸಹೋದರರವರೆಗೆ ನಮ್ಮನ್ನೇನು ಮಾಡುವುದಕ್ಕಾಗೋದಿಲ್ಲ.
ಹಾಗಂತ ಹಾವಿನ ಹುತ್ತಕ್ಕೆ ಕೈ ಹಾಕ್ಲಿಕ್ಕೆ ಆಗುತ್ತೇನಪ್ಪ? ನೋಡು, ನೀವು ರಾಜಕಾರಣಿಗಿಂತ ಹುಷಾರಾಗಿರ್ಬೇಕು. ಯಾಕೆಂದ್ರೆ ಆ ಕೆಟ್ಟ ರಾಜಕಾರಣಿ ವ್ಯಕ್ತಿಗಳು ಯಾವ ಹೊತ್ತಿನಲ್ಲಿ ಏನ್ ಮಾಡ್ತಾರಕ್ಕೆ ಹೆಸುವರಲ್ಲಪ್ಪ. ನೀವಿಬ್ರು ಹುಷಾರಾಗಿರಿಯಪ್ಪ. ಬನ್ನಿ, ಊಟ ಮಾಡಿವ್ರಂತೆ.
ಆಗಲಿ ನಡಿ ಅತ್ತಿಗೆ.
ಹಟ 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 ಹಟವಾದಿ ಘಟ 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 ಶರ್ಪ ಹಟ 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 ಹಟವಾದಿ ಘಟ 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 ಶರ್ಪ ಇವನೇ ಇವನೇ ರಂಗೇಗೌಡ, ಇವನೇ ಇವನೇ ರಂಗೇಗೌಡ. ಬಾಬಾರೋ ಬಾಬಾರೋ ಬಾರೋ ರಂಗೇಗೌಡ, ನೀನು ಶೂರ ನೀನು ಬಾಬಾರೋ. ಬಂದ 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 ಸೊಡ್ಡುಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸೊಡ್ಡುಗುಂಡು, ಬಂದ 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 ಬೆಂಕಿ ಚೆಂಡು. ವೀರಂಗನು ಇವ ಶೂರಂಗನು, ವೀರಂಗನು ಇವ ಶೂರಂಗನು, ರಂಗೇಗೌಡ ರಂಗೇಗೌಡ. ಜಗವೇ ಒಂದು ರಣರಂಗ, ದೈವ ಇರಲಿ ನಿನ ಸಂಗ, ಬಾರೋ ಬಾರೋ ರಂಗೇಗೌಡ ಇವಗೌಡನೇ.
ರಾಜೀವ, ನಾನೇ ರಾಜನೆಂದು ಹದ್ದು ಮೀರಿಯಾಗಿ ಪ್ರಬುದ್ಧ ರೈತರೆಂದು ಸರ್ಕಾರಕ್ಕೆ ಸವಾಲಾಕಿ ಬದುಕ್ತಿರುವೆಲ್ಲ, ಮುಂದೆ ನಿನ್ನ ಕತ್ತನ್ನು ಕತ್ತರಿಸಿ ಹಾಕಿದಾಗಲೇ ಈ ರಂಗೇಗೌಡನ ಮನಸ್ಸಿಗೆ ಶಾಂತಿ. ಆ ನಿನ್ನ ಸತ್ತನ್ನು ಅಡಗಿಸಬೇಕಾದ್ರೆ ಮೊದಲು ನಾನು ಸಣ್ಣದವನಾಗಿ ನಿನ್ನ ಚರಿತ್ರೆಯನ್ನು ಓದಲೇಬೇಕು.
ರಾಜ್ಯೋಪನ ಕಡುವರೈರಗಿ ಕಾಣಿಸಿಕೊಂಡ ನಿನ್ನ ತಮ್ಮನ ನನ್ನ ಮುಳ್ಳಿನ ಪಂಜರಕ್ಕೆ ಸಿಲುಕಿಸಿ ಚಕ್ಕರಿಸಿ ನೋಡುವ ನಿನ್ನ ಕಣ್ಣಿಗೆ ರಕ್ತ ಕರಡಿನ ಹಾಕಿ ನನಗಾಗಿ ಓದಿ ಬರುತ್ತಿರುವ ನಿನ್ನ ವಂಶವನ್ನು ನಿರ್ಮೂಲನೆ ಮಾಡಿದಾಗಲೇ ಈ ರಂಗೇಗೌಡನ ಮನಸ್ಸಿಗೆ ಶಾಂತಿ. दिल से दिल मिलाना चाहता हूं, मगर ममता जी नहीं मिलेंगे। इस गांव में ताजमहल बहाना चाहता हूं, मगर ममता जी नहीं मिला गया है।
ಗೌಡ ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠವಾದಿ ಘಟ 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 ಘಟ.